ಸ್ನೇಹಿತರೆ, Belagere Newsಲ್ಲಿ ನೀವು ಅನೇಕರನ್ನು ನಾನು ಸಂದರ್ಶನ ಮಾಡಿ, ಅದರಲ್ಲೂ ಹೆಚ್ಚು ರಾಜಕಾರಣಿಗಳನ್ನೇ ಹೆಚ್ಚು ಸಂದರ್ಶನ ಮಾಡ್ತಾ ಹೋಗಿದ್ದೆ. ನನ್ನೊಳಗೂ ಒಂದು ತುಡಿತಾ ಇದೆ, ಅಂದರೆ ಇವತ್ತು ಸಮಾಜ ತನ್ನ ಸ್ವಾರ್ಥದ ಬದುಕಿನ ಕಡೆ ಹೆಚ್ಚು ಗಮನ ಕೊಡುವಂಥ ಸಂದರ್ಭದಲ್ಲಿ ಸಮಾಜಕ್ಕೆ ಪ್ರೇರಣೆ ಆಗಬೇಕು, ನಾಲ್ಕು ಜನರಿಗೆ ಅವ್ರ ಬದುಕು ಮಾದರಿ ಆಗಬೇಕು ಅನ್ನೋರನ್ನು ಕೂಡ ಮಾತಾಡಿಸ್ಬೇಕು ಅನ್ನೋದು ನನ್ನ ಇಚ್ಛೆ ಆಗಿತ್ತು. ಅಂಥ ವ್ಯಕ್ತಿಗಳಲ್ಲಿ ಇವತ್ತು ನಾವು ಒಬ್ಬರನ್ನು ನೋಡಿದ್ದೀನಿ, ಪಾಲನೇತ್ರಯ್ಯ ಅಂತೇಳಿ. ತುಮಕೂರು ಗ್ರಾಮಾಂತರ ಭಾಗದಲ್ಲಿ ಇವ್ರ ಹೆಸರು ಕೇಳದಿರುವಂಥ ವ್ಯಕ್ತಿಗಳು ಯಾರಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಪಾಲನೇತ್ರಯ್ಯ ಬಹುಮುಖ ಕೆಲಸಗಳು, ಪ್ರತಿಭೆ ಅನ್ನೋದಕ್ಕಿಂತ ಎಲ್ಲ ಕ್ಷೇತ್ರಗಳಲ್ಲೂ ಕೈ ಆಡಿಸ್ಕೊಂಡು ಬಂದಂಥ ವ್ಯಕ್ತಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಹತ್ತಾರು ಜನಕ್ಕೆ ಅನ್ನ ಕೊಡುವಂಥ, ಅಂದರೆ ನೇತ್ರಯ್ಯ ಅಂದರೆ ಬೆಳಕನ್ನು ಕೊಡುವಂಥ ವ್ಯಕ್ತಿಯಾಗಿ ಬೆಳೆದು ನಿಂತಿದ್ದಾರೆ. ಓದಿರೋದು ಜಸ್ಟ್ PUC ಆದರೂ ಕೂಡ ಅವರ ಜ್ಞಾನಕ್ಕೆ, ಬದುಕಿನ ಅನುಭವಕ್ಕೆ ಯಾವುದಕ್ಕೂ ಕೂಡ ಕೊರತೆ ಕಂಡಿಲ್ಲ. ಹಾಗಾಗಿ ಅವ್ರ ಜೊತೆ ಅಂತ ಮಾತಾಡ್ತಾ ಹೋಗೋಣ. ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ಗಾರ್ಮೆಂಟ್ಸನ್ನು ಕೂಡ ಇನಾಗ್ರೇಷನ್ ಮಾಡಿಸ್ತಾ ಇದ್ದಾರೆ. ಸೊ ಇವ್ರ ಬದುಕಿನ ಅನುಭವಗಳನ್ನು ನಿಮ್ಮ ಮುಂದೆ ತೆರೆದಿಡುವಂಥ ಪ್ರಯತ್ನ. ಪಾಲನೇತ್ರಯ್ಯ ಅವರೇ, ನಿಮ್ಮ ಬದುಕು ಅನೇಕರಿಗೆ ಮಾದರಿಯಾಗುವಂಥದ್ದು. ಇದೆಲ್ಲವನ್ನು ನೀವು ಎಲ್ಲಿ ಕಲ್ತ್ರಿ, ಹೇಗೆ ರೂಢಿಸ್ಕೊಂಡ್ರಿ?
ಸರ್, ನಾನು ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಂಗಲ ಹೋಬಳಿ ದೊಡ್ಡಬಳ್ಳಾಪುರ ತಾಲೂಕು ಹುಲ್ಕುಂಟೆ ಗ್ರಾಮದಲ್ಲಿ ಜನಿಸಿದಂಥ ನಾನು ಒಬ್ಬ ಗಂಗಪ್ಪ ಅನ್ನೋರ ಮಗ, ಶಿವಮ್ಮ ಗಂಗಪ್ಪ ಅನ್ನೋರ ಮಗ. ನಾನು ಜಿ ಪಾಲನೇತ್ರದಿಂದ 3 ಜನ ಮಕ್ಕಳಿರ್ತೀವಿ ನಾವು. ನನ್ನೇನು ಮಾಡ್ತಾರೆ, ನಾನು ವ್ಯಾಸಂಗ ಹುಲಿಕುಂಟೆ ಗ್ರಾಮದಲ್ಲೇ ಕಿರಿಯ ಪ್ರಾಥಮಿಕ ಪಾಠಶಾಲೆ ಓದ್ತಾ ಇದ್ದೆ. ನಮಗೆ ತುಂಬ ಬಡತನ ಮನೆ ಕಡೆ. ಒಬ್ಬರು ನಾನು ವಿದ್ಯಾವಂತನ ಮಾಡಬೇಕು ಅಂತ ನಮ್ಮ ತಂದೆ ಏನು ಮಾಡಿ ಸಿದ್ಧಗಂಗಾ ಮಠಕ್ಕೆ ಸೇರಿಸಿರಿಲ್ಲಿ. ಸೇರಿಸೋ ಸಂದರ್ಭದಲ್ಲಿ ನಾನು ಸೆವೆಂತ್ಗೆ ಸೇರ್ಕೊಂಡೆ. ಸೆವೆಂತಿಗೆ ಸೇರ್ಕೊಂಡಾಗೂ ಕೂಡ ನನಗೆ ಫೀಸ್ ಕಟ್ಟೋಕು ಕೂಡ ಕಾಸಿರಲಿಲ್ಲ. ಅವತ್ತು ಒಂದು ಫೀಸ್ ಕಟ್ಟೋಕ್ಕೆ 500 ರೂಪಾಯಿ 1000 ರೂಪಾಯಿ ಕೂಡ ಕಾಸಿರಲಿಲ್ಲ. ಅಷ್ಟು ಬಡ ಕುಟುಂಬದಿಂದ ಬಂದಂಥ ವ್ಯಕ್ತಿ ನಾನು. ನಮ್ಮ ತಂದೆ ಸ್ವಾಮಿಗಳ ತಾವು ಕಷ್ಟ ಹೇಳ್ಕೊಂಡಾಗ, ಆಯ್ತು ಇದು ಒಂದು ವರ್ಷ ಕಟ್ಕೊಂಡು ನೀನು ಫೀಸೆಲ್ಲ ಕಟ್ಕೊಂಬಿಡಿ ಸರ್ ಗಂಗಪ್ಪನವರೇ, ನಾನು ಪ್ರತಿ ವರ್ಷ ಅವ್ರಿಗೆ ಫೀಸು, ಆಮೇಲೆ ಪಠ್ಯಪುಸ್ತಕಗಳು, ಅದಕ್ಕಾಗಂಥ ಲೇಖನಗಳು, ಆಮೇಲೆ ಯೂನಿಫಾರ್ಮ್ಗಳು ಎಲ್ಲ ನಾನು ವ್ಯವಸ್ಥೆ ಮಾಡಿ ಮಾಡ್ತಿದ್ದೇನೆ, ಕೊಡ್ತಾ ಇರ್ತೀನಿ, ಇಲ್ಲೇ ಇರಿಸ್ಬಿಡು ನಿಮ್ಮ ಹುಡುಗ ಮಗನ್ನ ಅಂತ ಹೇಳ್ಬಿಟ್ಟು ಶಿವಕುಮಾರ್ ಸ್ವಾಮೀಜಿಯವರು ಹೇಳಿದಾಗ ನಮ್ಮ ತಂದೆಯವರು ಒಪ್ಕೊಂಡು ಅಲ್ಲೇ ಸೇರಿಸ್ಬಿಟ್ರು ನನ್ನ ವ್ಯಾಸಂಗ ಮಾಡೋದಕ್ಕೆ. ಸೆವೆಂತ್ ಸೇರ್ಕೊಂಡಾಗ ಆಮೇಲೆ ಬುದ್ಧರ ಶಿವಕುಮಾರ್ ಸ್ವಾಮೀಜಿಯವರು ಏನು ಮಾಡಿದ್ರು, ಹಳೆ ಮಠಕ್ಕೆ ಹಾಕೊಂಡ್ರು ನನ್ನ. ಹಳೆ ಮಠದಲ್ಲಿ ಇಲ್ಲೇ ನಮ್ಮ ಹತ್ರನೇ ಕೆಲಸ ಮಾಡ್ಕೊಂಡು ಇಲ್ಲೇ ನೋಡ್ಕೊಂಡು ಹೋಗ್ರಪ್ಪ ಓದ್ಕೊಂಡು ಅಂತ ಅಲ್ಲೇ ಹಾಕೊಂಡ್ರು. ಅಲ್ಲಿ ಸಂಸ್ಕೃತ ಭಾಷೆ ಎಲ್ಲ ನಾನು ಸ್ವಲ್ಪ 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 ಅವಾಗ ಚೆನ್ನಾಗಿ ಕಲ್ತ್ಕೊಂಡಿದ್ದೆ. ಸಂಸ್ಕೃತ ಭಾಷೆಗಳೆಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದೆ. ಪೂಜೆ ಮಾಡೋದು ಎಲ್ಲ ನಾನೇ ಮಾಡ್ತಾಯಿದ್ದೆ ಅವಾಗಲ್ಲಿ. ಬುದ್ಧರಿಗೆ ಪೂಜೆ 3:30ಗೆ ಹೋಗ್ಬಿಟ್ಟು ಒಟ್ಟು ನೆಲ್ಲು ಒಟ್ಟು ತಂದು ದರ್ಗದಲ್ಲಿ ಅವಾಗ ಆ ಸಂದರ್ಭದಲ್ಲಿ ಅವಾಗ ದರ್ಗದಲ್ಲಿ ನೀರು ಕಾಸು ಕೊಡ್ತಾಯಿದ್ದೆ ಬುದ್ಧರಿಗೆ. ಅದೊಂದು ನಮಗೆ ಇವತ್ತು ಅದೇ ದೇವ್ರ ಕೃಪೆ, ನನಗೆ ಇವತ್ತು ಆ ಸೇವೆ ಮಾಡಿದ್ರೆ ದೇವ್ರ ಕೃಪೆ ನಾನು ಬದುಕೋಕ್ಕೆ ಸಾಧ್ಯ ಅಂತ ಅನಿಸ್ತದೆ ನನಗೆ.
ಅವತ್ತು ಒಂದು ಹೂವು ಬಿಡಿಸ್ಕೊಳ್ಳೋದನ್ನ ಹಿಡ್ಕೊಂಡು, ಸ್ವಚ್ಛತೆಯಿಂದ ಹಿಡ್ಕೊಂಡು, ನೀರು ಕಸನ ಹಿಡ್ಕೊಂಡು, ನೆಲ ಒರೆಸೋದನ್ನ ಹಿಡ್ಕೊಂಡು ಎಲ್ಲ ನಾನೇ ಮಾಡ್ಕೊಡ್ತಿದ್ದೆ ಬುದ್ಧರಿಗಲ್ಲಿ. ಒಂದು ತಟ್ಟೆ ಪ್ಲೇಟ್ ಅವ್ರು ಊಟ ಮಾಡಿದ್ದೆಲ್ಲ ತೊಳೆದನ್ನ ಹಿಡ್ಕೊಂಡು ನಾನೇ ಮಾಡ್ತಾಯಿದ್ದೆ. ಇವತ್ತು ದೇವರು ಇವತ್ತು ನನಗೆ ಶಿವಕುಮಾರ ಸ್ವಾಮೀಜಿಯವರು ಯಾವುದೋ ರೂಪದಲ್ಲಿ, ದೈವಾನ ರೂಪದಲ್ಲಿ ನನಗೆ ಇವತ್ತು ಸಹಾಯಕಾರಿಯಾಗಿ ನಾನು ಅವ್ರ ಕಡೆಯಿಂದ ತುಂಬ ಬೆಳೆದಿರೋ ಅಂಥದ್ದು.
ಪಾಲಣ್ಣರೇ, ಗುರುಗಳ ಸಾಮೀಪ್ಯ ನಿಮಗೆ ಇಷ್ಟೆಲ್ಲ ಶ್ರೇಯಸ್ಸಿಗೆ ಕಾರಣ ಆಯಿತು ಅಂತೇಳಿ ಒಂದು ಮಾತಲ್ಲಿ ಹೇಳೋದಾದರೆ, ನೀವು ನಿಮ್ಮ ಬದುಕಲ್ಲಿ ಯಾವ್ಯಾವ ಕೆಲಸಗಳನ್ನು ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೀರಾ?
ನಾನಿವಾಗ ನಮ್ಮ ವ್ಯಾಸಂಗ ಮುಗಿಸ್ಕೊಂಡೆ, ಸೆಕೆಂಡ್ ಇಯರ್ ಮುಗಿಸ್ಕೊಂಡೆ, ಸೀದಾ ನಮ್ಮ ತಂದೆ ಹತ್ರಕ್ಕೆ ಹುಲಿಕುಂಟೆಗೆ ವಾಪಸ್ ಹೋದೆ. ನಾನಲ್ಲಿ ಹೋದ ಸಂದರ್ಭದಲ್ಲಿ ಯಾರೋ ಒಬ್ಬ ರಂಗಶಾಮಣ್ಣವರು ಅಂತ ಹೇಳ್ಬಿಟ್ಟು ಹುಲಿಕುಂಟೆರು ಒಬ್ರು ಇದ್ದರು, ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಇದ್ದರು ತುಂಬ ಬೆಂಗಳೂರಲ್ಲಿ. ಅವ್ರು ನಮಗೆ ಒಂದು ಲೆಟ್ರು ಬರ್ದೆ ನಾನು ಅವ್ರಿಗೆ, ಸ್ವಾಮಿ ನನಗೆ ಇಲ್ಲಿ ಓದೋಕ್ಕೆ ನನಗೆ ಇಷ್ಟ ಆಗಲ್ಲ, ಯಾಕಂದ್ರೆ ನಾನು ಒಬ್ಬನೇ ಸುಖವಾಗಿರ್ಬೇಕಾಗ್ತದೆ, ಓದ್ಕೊಂಡು ಗಂಡ ಹೆಂಡತಿ ಮಕ್ಳಿಗೆ ಮಾತ್ರ ಸೀಮಿತ ಓದಿರೆ ನಮ್ಮ ತಂದೆ ತಾಯಿಗೆ ನಾನು ಕೆಲವು ಜನಗಳಿಗೆ ಆಶ್ರಯ ಆಗಬೇಕಾಗ್ತದೆ. ಇಲ್ಲಿ ನಾನು ಶಿವಕುಮಾರ ಸ್ವಾಮಿ ಮಠ ನೋಡಿದ್ರೆ, ಇಲ್ಲಿ ಶ್ರೀರಂಗ ಮಠ ನೋಡಿದ್ರೆ ಇಲ್ಲಿ ಎಷ್ಟು ಜನ ಬೆಳೆದು ಬಂದಂಥ ರೀತಿ ನಾನು ಈ ಥರ ಬೆಳೆದು ಜನಕ್ಕೆ ಸಹಾಯ ಆಗಬೇಕು ಅಂತ ಹೇಳ್ಬಿಟ್ಟು ಅವತ್ತು ನಾನೇನು ಮಾಡಿದೆ, ಉಳ್ಕೊಂಡೆ ವಾಪಸ್ ಹೋದೆ. ಅವ್ರು ಒಂದು ಲೆಟ್ರು ಬರೆದೆ, ಅವರು ಒಂದು ಬೋರ್ ಹಾಸಂಗೆ ಕೊಟ್ಟರು ನನಗೆ. ಅವತ್ತಿನ ಕಾಲಕ್ಕೆ 80,000 ರೂಪಾಯಿ ಆಯಿತು ಬೋರು, ಪಂಪು, ಮೋಟ್ರೆಲ್ಲ ಸೇರಿ ಅವತ್ತಿನ ಕಾಲಕ್ಕೆ ಸುಮಾರು 25 ವರ್ಷದ ಮಾತಿದೆ ಹೇಳ್ತಾ ಇರೋದು ನಾನು. ಅವತ್ತು ನನಗೆ ಅನುಕೂಲ ಮಾಡಿಕೊಟ್ರು. ಅವತ್ತು ನಾನು ಕ್ಯಾರೆಟು, ಬೀಟ್ರೋಟು, ಗೆಡ್ಡೆಕೋಸು, ಬದನೆಕಾಯಿ, ಟೊಮೊಟ, ಹುಳ್ಳಿಕಾಯಿ, ಕೊತ್ತಂಬರಿ ಸೊಪ್ಪು, ಅಡ್ಲಕಾಯಿ ಇವೆಲ್ಲ ಬೆಳೆದೆ ನಾನು. ಸಾಕಷ್ಟು ಟೊಮೊಟೊ ಜಾಸ್ತಿ ಬೆಳೀತಾ ಇದ್ದೆ ನನ್ನಲ್ಲಿ. ಅವತ್ತು ತರಕಾರಿ ಬೆಳೆದು ನಾನು ಅವತ್ತು ಸುಮಾರು 15 ಲಕ್ಷ ರೂಪಾಯಿ ಮನೆ ಕಟ್ತೇವೆ ಹುಲ್ಕುಂಟೆಯಲ್ಲಿ ನಾನು. ನಮ್ಮ ತಂದೆ ಕೂಲಿ ಮಾಡ್ತಾಯಿದ್ರು ಪಾಪ, ಕೂಲಿಗೆ ಹೋಗ್ಬೇಡಪ್ಪ ನಾನು ಇದ್ದೀನಿ ಸಾಕ್ತೀನಿ ನಿಮ್ಮನ್ನು ಅಂತೇಳಿ ಕೂಲಿ ಹೋಗಿ ಬಿಡಿಸಿ ಕಷ್ಟಪಟ್ಟು ದುಡಿದು ರಾತ್ರಿ ಹಗಲು ದುಡಿದು ಅವಾಗ 6 ಅವರ್ ಕರೆಂಟ್ ಕೊಡ್ತಿದ್ರು ಅಷ್ಟೇ. 6 ಅವರ್ ಗುಂಡೂರಾವ್ ಕಾಲದಾಗ, ಅವಾಗ ಗುಂಡೂರಾವ್ ಕಾಲ, ಅವಾಗ ಕಾಂಗ್ರೆಸ್ ಗುಂಡೂರಾವ್ ಇದ್ರಲ್ಲ ಆ ಕಾಲ, ಅವಾಗ ಆ ಕಾಲದಲ್ಲಿ 6 ಅವರ್ ಕರೆಂಟ್ ಕೊಡ್ತಿದ್ರು. ಅಂಥ ಸಂದರ್ಭ ರಾತ್ರಿ ನೀರು ಕಟ್ಕೊಂಡು ಅವಾಗ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ಕೊಂಡು ತಂದೆ ತಾಯಿಗೆ ಆಶ್ರಯಾಗಿ ಒಂದು 15 ಲಕ್ಷ ರೂಪಾಯಿ ಮನೆ ಕಟ್ಕೊಟ್ಟು ಗೃಹ ಪ್ರವೇಶ ಮಾಡಿ ಶಿವಕುಮಾರ ಸ್ವಾಮೀಜಿನ ಕರೆಸಿ ಶಿವಾನುಭವಿ ಗೋಷ್ಠಿ ಕಾರ್ಯಕ್ರಮ ಇಟ್ಕೊಂಡು ಬೆಳಗ್ಗೆ 10:30ಗೆ 10:30ಕ್ಕೆ ಬಂದು ಸಾಯಂಕಾಲ 5 ಗಂಟೆಗೆ ನಮ್ಮನೆಗೆ ಇದ್ದು ಪೂಜೆ ಪುನಸ್ಕಾರ ಒಂದು ಸ್ಟೇಜ್ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಹೋದಂಥ ಸಂದರ್ಭ ಅವತ್ತು ನನಗೆ ಒಂದು ಇದಾಯಿತು. ಆಮೇಲೆ ಅದೇ ರೀತಿ ಹುಲ್ಕುಂಟೆಯಲ್ಲಿ ಒಂದು ಬ್ಯಾಟಂಗ ಸ್ವಾಮಿ ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ಕೇಳ್ಕೊಂಡಾಗ ಅವತ್ತು ರಂಗಶಾಮಣ್ಣರು ಅಂತ ಇದ್ರು, ಅವ್ರ ಕಡೆಯಿಂದ ಒಂದು 5 ಎಕರೆ ಜಮೀನು ಅವ್ರದ್ದೇ ಬ್ಯಾಂಕ್ಗೆ ಅಡ ಇಟ್ಬಿಟ್ಟು ಒಂದು ಟ್ಯಾಕ್ಟ್ರಿ ಕೊಡಿಸಿದ್ರು. ಆ ಟ್ಯಾಕ್ಟ್ರಿಲಿ ಏನು ಮಾಡಿದೆ
ಪಾಲಣ್ಣವರೇ, ಈಗ ನಿಮ್ಮ ಬದುಕನ್ನು ಹೇಳ್ತಾ ಹೋದರೆ ಅದೊಂದು ಚರಿತ್ರೆ ಆಗೋ ಲೆಕ್ಕದಲ್ಲಿದೆ. ಈಗ ನಾವು ಮುಂದೆ ಏನಾದರೂ ನಿಮ್ಮ ಬದುಕನ್ನು ಅನೇಕರಿಗೆ ಮಾದರಿ ಮಾಡೋಂಥ ಸಂದರ್ಭದಲ್ಲಿ ವಿಶೇಷವಾದ ಒಂದು ಎಪಿಸೋಡ್ ಮಾಡ್ತೀನಿ. ಈಗ ಈ ಒಂದು ಗಾರ್ಮೆಂಟ್ಸನ್ನು ನಿಮ್ಮ ಬದುಕಲ್ಲಿ ಅನೇಕರಿಗೆ ಗಾರ್ಮೆಂಟ್ಸಲ್ಲಿ ಉದ್ಯೋಗ ಕೊಡುವಂಥ ಸಂದರ್ಭದಲ್ಲಿ ನೀವು ಹೊರಟಿದ್ದೀರಾ, ಒಂದು ಸಣ್ಣ ಪರಿಚಯ ಆಗಲಿ ಅನ್ನೋ ಕಾರಣಕ್ಕೆ ಕೆಲವು ವಿಚಾರಗಳು ಕೇಳ್ತಾ ಹೋಗ್ತೀನಿ. ಈಗ ಕೃಷಿಕರಾಗಿ ನೀವು ಸಾಧನೆ ಮಾಡ್ತಾ ಹೋದ್ರಿ, ಒಂದು ಮಾತನ್ನು ಹೇಳಿದ್ರಿ, ನಾನಷ್ಟೇ ಬದುಕಿದರೆ, ನನ್ನ ಹೆಂಡತಿ ಮಕ್ಕಳಷ್ಟೇ ಬದುಕಿದರೆ ಬದುಕು ಸಾರ್ಥಕ ಅನಿಸಲ್ಲ ಅನ್ನೋ ಕಾರಣಕ್ಕೆ ನಾನು ಶಿಕ್ಷಣವನ್ನು ಮೊಟಕುಗೊಳಿಸ್ದೆ ಅಂತ. ಕೃಷಿ ನಂತರ ಏನೆಲ್ಲ ಕ್ಷೇತ್ರದಲ್ಲಿ, ಯಾವ್ಯಾವ ಕ್ಷೇತ್ರದಲ್ಲಿ ಭಾಗಿಯಾದ್ರಿ ನೀವು?
ಕೃಷಿ ನಂತರ ಏನು ಮಾಡಿದೆ ಅಂದರೆ ನಾನಿಲ್ಲಿ ನಮ್ಮ ತಂದೆ ತಾಯಿ, ನಮ್ಮ 3 ಜನ ಮಕ್ಕಳು, 4 ಜನ ಮಕ್ಕಳು, ಒಬ್ಬರು ಚಂದ್ರಶೇಖರ್ ಅಂತ, ಶಿವಕುಮಾರ್ ಅಂತ, ರೇಣುಕಮ್ಮ ಅಂತ, ಅವರೆಲ್ಲ ಮದುವೆ ಬೇರೆ ಬೇರೆ ಕಡೆ ಸೆಟ್ಲಾದರು. ನಾನೇನು ಮಾಡಿದೆ, ಇಲ್ಲಿ ನಮ್ಮ ಕುಟುಂಬದ ಆಸ್ತಿ ಕಡಿಮೆ ಇರೋದ್ರಿಂದ ನಾನು ಹೊರಗಡೆ ಹೋಗಿ ದುಡಿಬೇಕು ಅಂತ ಕೆಚ್ಚು ಬಂದು ನಾನೇನು ಮಾಡಿದೆ, ವ್ಯಾಸಂಗ ಮುಗಿಸ್ಕೊಂಡು ನಾನು ಸಂಬಂಧಿಕರು ಯಾರೂ ನನಗೆ ಇವತ್ತು ಆಶ್ರಯ ಆಗಲಿಲ್ಲ. ಪರರ ಸಹಾಯ, ಸ್ನೇಹಿತರ ಸಹವಾಸ ಮಾಡಿ, ಸ್ನೇಹಿತರ ಸಹವಾಸ ಸ್ನೇಹಿತರ ಸಹಾಯ ಮಾಡಿ ಇವತ್ತು ನನಗೆ ಏನೋ ಒಂದು ಮುಂದೆ ಇಲ್ಲೊಂದು ಜಮೀನು ತಗೋಬೇಕು, ಇಟ್ಟಿಗೆ ಕಾರ್ಖಾನೆ ಮಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಇಲ್ಲೊಂದು ಜಮೀನು ತೊಗೊಂಡೆ ಬೈರಸಂದ್ರ ಗ್ರಾಮದಲ್ಲಿ, ತುಮಕೂರು ಗ್ರಾಮಾಂತರ, ಗೋಳು ಜಿಲ್ಲಾ ಪಂಚಾಯತಿ, ಹಳ್ಳು ಗ್ರಾಮ ಪಂಚಾಯತಿ, ಬೈರಸಂದ್ರ ಗ್ರಾಮದಲ್ಲಿ ಒಂದು 3 ಎಕರೆ 1 ಗುಂಟೆ ಫಸ್ಟು ಜಮೀನು ತೊಗೊಂಡೆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ದುಡ್ಕೊಂಡು ದುಡ್ಕೊಂಡು ಲೋನು ಎಲ್ಲ ತೊಗೊಂಡೆ, ಲೋನೆಲ್ಲ ಕರೆಕ್ಟಾಗಿ ಕಟ್ಕೊಂಡು ದುಡಿಮೆ ಮಾಡ್ಕೊಂಡು ಬಂತ. ಆಮೇಲೆ ಒಂದು 50 ಜನಕ್ಕೆ ಆಶ್ರಯ ಇದೆ ಆವಾಗ ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ.
ಆಮೇಲೆ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಹೋಗಿದ್ರಿ.
ಅಲ್ಲೇನು ಮಾಡಿದೆ, ಸೆಂಟ್ರಲ್ಲಿ ಒಂದು ಗ್ಯಾಪ್ ಇತ್ತು ನನಗೆ. ನಾನು ವೆಹಿಕಲ್ ತಗೊಬೇಕು ಅಂತ ಯಾರೋ ನನ್ನ ಸಂಘದಿಂದ ದೋಷ ಕಟ್ಟು, ಸಂಘದಿಂದ ಸವಾಸ ಕಟ್ಟ ಅಂತೇಳಿ ಯಾರೋ ಒಬ್ಬರು ಬಂದು ನನಗೆ ಕಂಡಕ್ಟ್ರ್ ಯಾರೋ ಬಂದು, ನಾನು ಟ್ಯಾಕ್ಟ್ರ್ ತಗೊಳಕ್ಕೆ ಹೋದಾಗ ಏ ನಿನ್ನ ಬಸ್ ತಗೋ ಚೆನ್ನಾಗಿ ಉದ್ಧಾರ ಆಗ್ಬಿಡ್ತೀವಿ ಅಂತೇಳಿ ನನಗೆ ಬಸ್ ಕೊಡಿಸ್ಬಿಟ್ರು.
ಅಲ್ಲ ಗಂಗಣ್ಣ, ಅದೊಂದು ಮಾತು ಹೇಳ್ತಾರೆ, ಯಾರೋ ಒಬ್ಬ ವ್ಯಕ್ತಿನ ಕೆಡಿಸ್ಬೇಕು ಅಂದ್ರೆ ಹಳೆ ಬಸ್ ಕೊಡಿಸ್ಬೇಕು ಅಂತ. ನೀವು ಹಳೆ ಬಸ್ ತಗೊಂಡೇ ಬದುಕೊಂಡ್ರಿ ಹೇಗೆ?
ಹಳೆ ಬಸ್ಸೇ ತಗೊಂಡೆ. ತಗೊಂಡು ಏನು ಮಾಡಿದೆ ಅಂದರೆ KG temple, Hebbur, Tondagere, Soluru, Gudamalli, Magadi, Bengaluru, ಅಯ್ಯ ಇನ್ನೊಂದು ಕೊಪ್ಪ, ಶ್ರೀವಾರ, ನಾಗವಲ್ಲಿ, ತೊಣಗೆರೆ, ಸುಗ್ನಹಳ್ಳಿ, ಕಲ್ಯ, ಹೊಸಪಳ್ಳಿ, ಮಾಗಡಿ, ಬೆಂಗಳೂರು, ಈ ಥರ ಎರಡು ರೂಟ್ ಎರಡು ಬಸ್ ಹಾಕೊಂಡೆ ನಾನು. ಫಸ್ಟ್ ಒಂದು ಬಸ್ ಹಾಕೊಂಡೆ, ಆಮೇಲೆ ಚೆನ್ನಾಗಿ ಇಂಪ್ರೂವ್ ಆದೆ.
ಒಟ್ಟು ಕೈ ಹಿಡೀತು ಹಳೆ ಬಸ್ಸೇ ನಿಮ್ಮ ಬದುಕು ಕೈ ಹಿಡೀತು.
ಕೈ ಹಿಡಿದು ಏನು ಕೈ ಹಿಡಿದು ನಾನು ನಿಂತ್ಕೊಂಡೆ ಅದರಲ್ಲಿ, ಕೆಲಸಗಾರನ ಬಿಡಲಿಲ್ಲ.
ಹಾಂ ಹಾಂ
ಡ್ರೈವಿಂಗು ನಂದೆ, ಆಮೇಲೆ ಡ್ರೈವಿಂಗ್ ಮಾಡೀನಿ, ಎಲ್ಲ ಗಾಡಿ ತೊಳೆದಿದ್ದು ನಾನು ನೈಟ್ ಹೋಗಿ ನೈಟಲ್ಲಿ ಒಂದು ಚಿಕ್ಕುಂದಲ ಅಂತ ಬರುತ್ತೆ, ಚಿಕ್ಕುಂದಲ ದೊಡ್ಡ ಕುಂದಲ ಅಂತ ಬರುತ್ತೆ ಕೆ ಟೆಂಪಲ್ ಪಕ್ಕದಲ್ಲಿ.
ಓನರು ನೀವೇ, ಕ್ಲೀನರು ನೀವೇ. ಓಕೆ. ಹಾಂ.
ಆ ಊರಲ್ಲಿ ಆರ್ಡ್ರ್ ಮಾಡಿ ನಮಗೆ ಊಟ ನೈಟ್ ಒಂದು ಮನೆಯವರು ಪಾಪ ಬಿಸಿನೀರು ಊಟ ಎಲ್ಲ ಕೊಡೋರು ನೈಟು. ಅಲ್ಲಿ ಊಟ ಮಾಡಿ ಮಲಿಕೊಂಡು ಬೆಳಗ್ಗೆ 4 ಗಂಟೆಗೆ ಗಾಡಿ ತೊಳ್ಕೊಂಡು 5 ಗಂಟೆಗೆ ಗಾಡಿ ರೂಟ್ ಬಿಡಿಯುವ ಅಲ್ಲಿ.
ಫಲಣ, ಈ ನಿಮಗೆ ಬದುಕಲ್ಲಿ ತುಂಬ ಶ್ರದ್ಧೆ ಅನ್ಸುತ್ತಲ್ವ? ಏನಾನ ಕೆಲಸ ಹಿಡಿದ್ರೆ ಅದು ಸಾಧನೆ ಮಾಡೋ ತನಕ ಬಿಡಲ್ಲ, ಒಳ ಕಿಚ್ಚಿರುತ್ತೆ ಅನ್ಸುತ್ತೆ.
ಯಾಕಂದರೆ ನಾವು ಶಿವಕುಮಾರ ಸ್ವಾಮಿ ಹತ್ರ ಕಲ್ತಂತಾರಲ್ವ್ರ, ಅವ್ರಿಗೆ ಅವರು ಶಿಸ್ತು ಕಲ್ತ್ಕೊಂಡವ್ರು. ಯಾವ ಟೈಮ್ಗೆ ಹೇಳ್ತಿದ್ರು, 3 ಗಂಟೆಗೆ 4 ಗಂಟೆಗೆ ಹೇಳೋರಲ್ಲ, ಅಲ್ಲಿ ಶಿಸ್ತು ಕಲ್ತ್ಕೊಂಬಂದಕ್ಕೆ ನಮ್ಮ ಶಿಸ್ತು ಬಂದಷ್ಟೇ. ಬೇರೆ ಕಡೆ ನಾನು ಸೇರ್ಕೊಂಡಿದ್ರೆ ಮನೆ ಸೇರ್ಕೊಂಡು ಶಿಸ್ತು ಬರ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿ ಆ ಥರ ಶಿಸ್ತು ಕಲ್ತ್ಕೊಂಡು ನಾನು ಬೆಳಿಗ್ಗೆ ಈಗಲೂ ಅಷ್ಟೇ 4 ಗಂಟೆಗೆ ಎದ್ದು ನಾನು ಮಾಡೋ ಕೆಲಸ ಮಾಡೋಂಥದ್ದು.
ಈ ಸಂದರ್ಭಕ್ಕೆ ನೀವು ಗುರುಗಳು ನೆನ್ಸ್ಕೊಳ್ಳೋದಾಗಿದ್ರೆ ಅವ್ರು ಇದ್ದಿದ್ರೆ ಎಷ್ಟು ಖುಷಿ ಪಡೋರು ಫಲಣ?
ಅವರು ಬಂದು ನನಗೆ ಜಮೀನು ತಗೊಂಡಾಗ ಅವರೇ ಇನಾಗ್ರೇಷನ್ ಮಾಡಿ ಇಟ್ಟಿಗೆ ಫ್ಯಾಕ್ಟ್ರಿನ. ಅವ್ರು ಕಾಲಿಕ್ಕಿರು, ಎಂಥ ಕಾಯಿಲೆ ಹುಷಾರಿಲ್ಲ ಅವಾಗ, ಸುಮಾರು ಕಡೆ ಬೆನ್ನು ಹಾಕಿರು, ಯಾರ ಕಡೆನೂ ಹೋಗಿಲ್ಲ ಅವರು. ಶ್ರೀ ಟಾಕೀಸ್ ಓಪನ್ ಆಯಿತು ತುಮಕೂರಲ್ಲಿ, ಕ್ಯಾಸಂದ ಪಕ್ಕ ಶ್ರೀ ಟಾಕೀಸ್ ಓಪನ್ ಆಯಿತು. ಎರಡನೇದು ನಮ್ಮದಕ್ಕೆ ಬಂದಿದ್ದ ಫಂಕ್ಷನ್ಗೆ 6 ತಿಂಗಳು ಏನಕ್ಕೂ ಹೋಗಿಲ್ಲ, ಹುಷಾರಿಲ್ಲ ಅಂತ ಅವರು.
ಈಗ ಏನು ಖುಷಿ ಪಡ್ತಿದ್ರು
ಈಗಿದ್ರೆ ಇನ್ನೂ ಖುಷಿ ಪಡೋರು ಅವರು, ನನ್ನ ಶಿಷ್ಯ ಹಿಂಗೆ ಆದ್ನಲ್ಲ, ನಮ್ಮ ಶಿಷ್ಯ ಹಿಂಗೆ ಅಂತ.
ನಮ್ಮ ಆಶೀರ್ವಾದದಿಂದ.
ಅದು ನಮ್ಗೆ ಸಹಾಯನೂ ಮಾಡ್ಯಾರೆ, ಅದು ನಾನು ಯಾವ ಬಿಟ್ಟು ಹೇಳಲ್ಲ, ಸಹಾಯನೂ ಮಾಡ್ಯಾರ ಬುದ್ಧರು ನನಗೆ.
ಓಕೆ
ಅವ್ರ ಅನುಗ್ರಹ ಇರೋದಕ್ಕೆ ನಾನು ಈ ಮಟ್ಟಕ್ಕೆ ಬಂದಿರೋದು ಇವತ್ತು.
ಪಾಲಣ್ಣ, ನೀವು ಇನ್ನೊಬ್ಬರು ದೈವ ಭಕ್ತರು ಅನ್ನೋದು ಕೇಳ್ಪಟ್ಟೆ. ನಿಮ್ಮ ಸಂಪಾದನೆಯ ಒಂದಷ್ಟು ಭಾಗದಲ್ಲಿ ಜನರಿಗೆ ಕುಡಿಯೋ ನೀರು ಕೊಡ್ತೀರಿ ಅನ್ನೋ ಮಾತು ಕೇಳಿದೆ. ಕಷ್ಟ ಅಂತ ಬಂದವ್ರಿಗೆ ನಿಮ್ಮ ಕೈಲಿ ಏನಿರುತ್ತೆ ಅದನ್ನು ಕೊಡ್ತೀರಿ ಅಂತ ಕೇಳ್ಪಟ್ಟೆ. ಜೊತೆಗೆ ಯಾರು ನಿರ್ವಸತಿ ಇರ್ತದೋ ಅಂಥವ್ರು ಕೂಡ ಸಹಾಯ ಮಾಡ್ತೀರಿ ಅಂತ ಕೇಳ್ಪಟ್ಟೆ. ದೇವಸ್ಥಾನಗಳು 25ಕ್ಕೂ ಹೆಚ್ಚು ದೇವಸ್ಥಾನ ಕಟ್ಸಿದ್ರಿ ಅನ್ನೋದನ್ನು ಕೇಳ್ಪಟ್ಟೆ. ಇದೆಲ್ಲ ಯಾಕೆ, ನಿಮ್ಗೆ ಯಾಕೆ ಈ ಹುಚ್ಚು ಅಂತ?
ಸ್ವಾಮಿ, ನನಗೇನೋ ಗೊತ್ತಿಲ್ಲ, ನಾನು ಅವತ್ತೇ ನಮ್ಮ ತಂದೆ ತಾಯಿಗೆ ನಮ್ಮ ಮನೆಯವ್ರಿಗೆಲ್ಲ ಹೇಳಿದ್ದೆ, ನಾನು ಇವತ್ತು 1 ರೂಪಾಯಿ ದುಡಿದ್ರೆ 50 ರೂಪಾಯಿ ನಾನು ಸಮಾಜಕ್ಕೋಸ್ಕರ ಖರ್ಚು ಮಾಡಬೇಕು ಅಂತ ಹೇಳ್ಬಿಟ್ಟು ಅವತ್ತೇ ಕೇಳ್ಕೊಂಡಿದ್ದೆ ನಮ್ಮ ಮನೆಯೊಳಗೆ. ಆ ಥರ ಇದ್ದರೆ ನನ್ನ ಕುಟುಂಬದ ಸರಿ ಕಟ್ಟಿ ನನ್ನ ಒಬ್ಬನ್ನೇ ಬಿಟ್ಬಿಡಿ ಅಂತ ಕುಟುಂಬದಲ್ಲೂ ಕೂಡ ನಾನು ಹೇಳಿದ್ದೀನಿ, ಇವತ್ತು ಕೂಡ ಹೇಳಿದ್ದೀನಿ, ಅವತ್ತು ಕೂಡ ಹೇಳಿದ್ದೀನಿ. ಏನಕ್ಕೆ ಅಂತಂದರೆ ನಾನು ಇವಾಗ ಹಳ್ಳಿಗಾಡಿನಲ್ಲಿ ಹುಟ್ಟಿದಂಥ ಮನುಷ್ಯ ಅಲ್ವ ನಾನು. ಅದಕ್ಕೋಸ್ಕರ ಸಮಾಜದಲ್ಲಿ ಏನಾಗ್ತದೆ ಅಂದರೆ, ಒಂದು ಮನೆಗೆ 3-4 ಜನ ಇರ್ತಾರೆ, ಒಬ್ಬರು ವಿದ್ಯಾವಂತ ಇರ್ತಾನೆ, ಒಬ್ಬರು ಅವಿದ್ಯಾವಂತ ಇರ್ತಾರೆ. ಅವ್ರ ಕಷ್ಟಗಳು 108 ಇರ್ತವೆ ಮನೆ ಒಳಗೆ. ಆ ಕಷ್ಟ ನಾನು ಅನುಭವಿಸ್ಬಿಟ್ಟು ನಮ್ಮನೊಳಗೆ ಅನುಭವಂಥ ಕಷ್ಟ ಬೇರೆ ಬರಬಾರದು. ಅದಕ್ಕೋಸ್ಕರ ನಾನಿವಾಗ ಬರುವಾಗ ಕತ್ತಲೆ, ಹೋಗುವಾಗ ಬೆತ್ತಲೆ, ನನಗೆ ಗಾದೆ ಇದೆಯಲ್ಲ, ಅದೇ ಥರ ಏನು ಮಾಡ್ತೀನಿ ಅಂದರೆ, ನಾವು ಏನು ಹೊತ್ಕೊಂಡು ಹೋಗ್ತೀವಿ, ನಾವು ಮಾಡಿದ್ದು 1 ರೂಪಾಯಿ ದುಡ್ದಿದ್ದು 50 ಪೈಸೆ ದಾನ ಮಾಡಿದ್ರೆ ಮಾತ್ರ ದೇವ್ರು ನಮಗೆ ಶ್ರೇಯಸ್ ಕೊಡ್ತಾನೆ, ಮುಂದೆನೂ ಕೂಡ ನಮ್ಮ ಮಕ್ಕಳು ಮನೆಗೆಲ್ಲ ಶ್ರೇಯಸ್ ಕೊಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಈ ಕಾರ್ಯ ಮಾಡ್ತಾಯಿದ್ದೀನಿ.
ಪಾಲಣ್ಣ, ಈಗ ಈಗಿನ ಜನ್ರೇಷನ್ನಲ್ಲಿ, ಈಗ ಇತ್ತೀಚಿನ ಜನ್ರೇಷನಲ್ಲಿ ಬಂದಿರೋಂಥ ಬೆಳವಣಿಗೆ, ಅಭಿವೃದ್ಧಿ, ಆಮೇಲೆ ಶ್ರೀಮಂತಿಕೆ, ಇದೆಲ್ಲ ಕ್ರಾಸ್ ರೂಟಲ್ಲಿ ಬೇಗ ಒಂದು ಕ್ರಾಸ್ ಕಟ್ಟಿಂಗಲ್ಲಿ ಹೋಗ್ಬಿಡ್ಬೇಕು ಅನ್ನೋ ಜನರ ಮಧ್ಯೆ ನೀವು ಇಷ್ಟೆಲ್ಲ ಶ್ರಮ ಹಾಕಿ ಇವತ್ತು ಪಾಲಣ್ಣ ಅನ್ನೋದು ನಾಲ್ಕು ಜನರ ಮನಸ್ಸಲ್ಲಿ ಬಂದಿದ್ದೀರಿ. ಅಂಥವ್ರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಸ್ವಾಮಿ, ನನ್ನ ಇವತ್ತು ಗೌರಿಶಂಕರು ನನಗೆ ಇವತ್ತು ಆತ್ಮೀಯರು, ನನಗೆ ಅಣ್ಣ ತಮ್ಮನ ಥರ ಇರೋದು ಗೌರಿಶಂಕರ್, DC Gowrishankar ತುಂಬ ಗ್ರಾಮಾಂತರ. ಅವ್ರು ನನ್ನ ಈಚೆಗೆ ತಂದು ಬೆಳೆಸಿದ್ದಂಥದ್ದು ಅವ್ರು ಇವತ್ತು. ಅವರ ಅನುಗ್ರಹದಿಂದ ನಾನೇನು ಮಾಡಿದೆ, ಇವತ್ತು ರಾಜಕೀಯದ ಬೆಳವಣಿಗೆ ಮಾಡ್ಕೊಂಡು ಅವರಿಂದ ನಾನು ಇವತ್ತು ಒಬ್ಬ ಮನುಷ್ಯನಾಗಿ ಮಾಡಿರೋದು ಗೌರಿಶಂಕರ್ ಅವರು. ಏನಪ್ಪ
ನಿಮ್ಮ ಬದುಕಲ್ಲಿ ರಾಜಕಾರಣ ಹೊಸದಲ್ಲ, ಅದರಲ್ಲೂ ಕೈ ಇಟ್ಟಿದ್ದೀರಾ.
ಅದು ಕೈ ಇಟ್ಕೊಂಡು ಏನು ಮಾಡಿದೆ ನಾನು, ಇವಾಗ ಹಳ್ಳಿ ಕಡೆ ನನ್ನ ಒಂದು ಗುಳು ಜಿಲ್ಲಾ ಪಂಚಾಯತಿ ಅಂತ ಒಂದು ಸ್ಥಾನ ಕೊಟ್ಟು ಅಧ್ಯಕ್ಷನ ಮಾಡಿರಲ್ಲಿ ಗುಳು ಜಿಲ್ಲಾ ಪಂಚಾಯತಿಗೆ ವ್ಯಾಪ್ತಿಗೆ. ಹಳ್ಳು ಗ್ರಾಮ ಪಂಚಾಯತಿ ಇರ್ಬೋದು, ಮಸ್ತ ಗ್ರಾಮ ಪಂಚಾಯತಿ ಇರ್ಬೋದು, ಪಾಸನ ಗ್ರಾಮ ಪಂಚಾಯತಿ ಇರ್ಬೋದು, ಗೋಳೂರು ಗ್ರಾಮ ಪಂಚಾಯತಿ ಇರ್ಬೋದು, ಅರಿಯೂರು ಗ್ರಾಮ ಪಂಚಾಯತಿ ಇರ್ಬೋದು, ಗಳಗಳ್ಳಿ ಗ್ರಾಮ ಪಂಚಾಯತಿ ಇರ್ಬೋದು, 6 ಗ್ರಾಮ ಪಂಚಾಯತಿ ಸೀಮಿತ ಆದೆ ನಾನು. ಸೀಮಿತ ಆಗಿ ಅಲ್ಲಂತ ಬಡವರು ಕಷ್ಟ ಕಾರ್ಪಣ್ಯಗಳು, ಮದುವೆ, ಮುಂಜಿ, ಒಂದು ನಾಮಕರಣ, ಒಂದು ದೇವಸ್ಥಾನ ಕಾರ್ಯಕ್ರಮ ಏನೇ ಆಗಿರಲಿ ಅದು ತೊಡಗಿಸ್ಕೊಂಡು ಇವತ್ತು ಸುಮಾರು ನಾನು ದುಡ್ದಿದ್ದಂಥ ದುಡ್ಡುಗಳು ಇವತ್ತು ಒಂದು ತೋಟ 22 ಲಕ್ಷಕ್ಕೆ ಅಡಿಕೆ ತೋಟ ಕೊಟ್ಟರೆ ಆ ಅಭಿವೃದ್ಧಿ ತೋಟದ ಬಂದಿದ್ದ ದುಡ್ಡೆಲ್ಲ ಪೂರ್ತಿ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ಒಂದೊಂದು ವರ್ಷ ದೇವಸ್ಥಾನಗಳಿಗೆ ಕಷ್ಟ ಅಂತ ಯಾಕೆ ಕಷ್ಟ ಗೊತ್ತು ನನಗೆ, ದೇವ್ರಿಗೆ ದೈವ ಭಕ್ತಿ ಜಾಸ್ತಿ ನನಗೆ.
ಪರಣ, ಈಗ ಒಂದ್ಸರಿ ನಿಮ್ಮ ಬದುಕನ್ನು ತಿರುಗಿ ನೋಡಿದರೆ ನಿಮ್ಮ ಬದುಕಲ್ಲಿ ಆತ್ಮತೃಪ್ತಿ ಅನ್ನೋದು ಬಂದಿದೆಯಾ? ನಾನು ಮಾಡಿದ ಸೇವೆ, ನಾನು ಜನರ ಮಧ್ಯೆ ಇರೋವಂಥದ್ದು, ನಿಮ್ಮ ಸಾಧನೆಗಳು ಎಲ್ಲ ಒಂದು ಕಡೆ ನಿಮಗೆ ತೃಪ್ತಿ ಕೊಡ್ತಾ ಇದೆ ಅಂತ?
ತೃಪ್ತಿ ಅನ್ನೋದಕ್ಕಿಂತ ಮುಂಚಿತವಾಗಿ ಜನಕ್ಕೆ ಏನು ಮಾಡ್ರು ನಂಬ್ಸೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ನಾವಿಲ್ಲಿ ನಾವು ಮಾಡೋಂಥ ಕೆಲಸ ದೇವ್ರ ಮೆಚ್ಚಂಥ ಕೆಲಸ ನಾವು ಮಾಡ್ತೀವಿ ಅಷ್ಟೇ. ನಿನ್ನೆ ಜನ ಮೆಚ್ಚಂಥ ಕೆಲಸ ಜೀವಮಾನದಾಗ ಎಷ್ಟೇ ಮಾಡಿದ್ರು ಜನ ನಮಗೆ ಗುರ್ಸಲ್ಲ. ನಾವೇನು ಮಾಡ್ತೀವಿ ಅಂದರೆ ಆ ದೇವರೊಬ್ಬ ಮೇಲಿರ್ತಾರಲ್ಲ, ಆ ದೇವ್ರ ಅನುಗ್ರಹ ನನಗೈತೆ, ದೇವ್ರ ಅನುಗ್ರಹದಿಂದ ನಾನು ಇವತ್ತು ಸಹಾಯ ಮಾಡ್ತೀನಿ. ಅಷ್ಟು ಬಿಟ್ಟರೆ ಜನ ನಂಬಿ ನಾವೇನೂ ಮಾಡೋಕ್ಕಾಗಲ್ಲ. ಜನ ನಮಗೇನು ಇದು ನೀವು ಮಾಡಿದ್ದು ಉಣ್ಣ ಮಾರಾಯ ಅನ್ನಂಗೆ ಅವತ್ತೇ ಅವತ್ತೇ ಮರ್ತು ಬಿಡ್ತಾರೆ.
ಅಲ್ಲ, ನೀವು ಹೇಳಿದ ಕರೆಕ್ಟ್. ಯಾಕಂದರೆ ನೋಡಿ, ಈ ಅಂಥವ್ರಿಗೆ ಈಗಿನ ಕಟ್ ರೂಟಲ್ಲಿ ಹೋಗೋ ಜನಕ್ಕೆ ನೀವು ಜನ ಮೆಚ್ಚಕ್ಕೆ ಹೋಗಬೇಡಿ, ಭಗವಂತನ ಮೆಚ್ಚಿಸಿ ಧಾರ್ಮಿಕವಾಗಿ ಧರ್ಮದ ದಾರಿನಲ್ಲಿರಿ ಅಂತ ಹೇಳ್ತೀರ.
ಹೌದು ಸ್ವಾಮಿ, ಕರೆಕ್ಟ್. ಅದೇ ಥರನೇ ನಾವು ಇವತ್ತು ಧರ್ಮದಾರಲ್ಲಿ ಇದ್ರೇ ನಮಗೆ ಒಳ್ಳೆಯದು. ಜನ ಎಷ್ಟೇ ಮಾಡಿದ್ರು ಕೂಡ ಅವತ್ತಿಗೆ ಅಷ್ಟೇ ನೆನೆಸ್ಕೊಳ್ಳೋದು ಜನಗಳು. ಆದರೆ ದೇವ್ರು ನೆನೆಸ್ಕೊಂತಾರೆ ನಾವು ಮಾಡಿದ ಭಕ್ತಿಗಳು.
ನಿಮ್ಮಲ್ಲಿ ಇನ್ನೊಂದು ಗುಣ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅನ್ನೋ ಥರ ಇರ್ತೀರಿ ಅಂತ.
ನಾನು ನಮ್ಮ ಮನೇಲೂ ಕೂಡ ಹೇಳಲ್ಲ. ನಾನು ಇವತ್ತು ಒಂದು 50,000 ಸಂಪಾದನೆ ಆಯಿತು ನನಗೆ, ಯಾವ್ದನ ಒಂದು ಬಂತು ಒಂದು ಆದಾಯ ಒಂದು, ನಾನು ಸಣ್ಣ ಪುಟ್ಟ ರಿಯಲ್ ಎಸ್ಟೇಟು ಕೂಡ ಮಾಡ್ತೀನಿ ಈಗ, ಮೊದಲು ಮಾಡ್ತಿರ್ಲಿಲ್ಲ. ಆದರೆ 1 ರೂಪಾಯಿ ಲಾಭ ಬಂದರೂ ಕೂಡ, 50,000 ಲಾಭ ಬಂದರೂ ಕೂಡ 25,000 ರೂಪಾಯಿ ದಾನ ಮಾಡೋಂಥದ್ದು. ಸುಮಾರು ಅಲ್ಲಿ ಕಟ್ಟೆಗೋರಹಳ್ಳಿ ಗ್ರಾಮದಲ್ಲಿ ಅರಿವು ಗ್ರಾಮ ಪಂಚಾಯತಿ, ಅಲ್ಲಿ ಒಂದು ಗೊಲ್ರಟ್ಟಿ ಗ್ರಾಮ ಅಂತ ಬರ್ತೈತೆ. ಅಲ್ಲಿ ಒಂದು ಸುಮಾರು ಒಂದು 2-3 ಸರಿ ಇದು ಅಲ್ಲಿ ಗ್ರಾಂಟ್ ಹಾಕಿರೋ ಗ್ರಾಂಟ್ ಸಹ ಆಗಲಿಲ್ಲ ಅವತ್ತು. ನಾನಿವತ್ತು ಒಂದು 4 ಲಕ್ಷ ಖರ್ಚು ಮಾಡಿ ಹಳ್ಳಿಗಳಿಗೆ ರಸ್ತೆ ಮಾಡಿಕೊಟ್ಟಿದ್ದೀನಿ. 20 ಅಡಿ ಎಲ್ಲ ರಸ್ತೆ ಮಾಡಿಕೊಟ್ಟಿದ್ದೀನಿ ಸ್ವಂತ ದುಡ್ಡಿಂದ. 3.5-4 ಲಕ್ಷ ಖರ್ಚು ಮಾಡಿ ಮಣ್ಣು ರಸ್ತೆ ನೀಟಾಗಿ ವಿನೋದ್ ಅಂತ ನಮ್ಮ ಹುಡುಗ ಒಬ್ಬ ಮೆಂಬರ್ಸ್ ಗೆದ್ದಿದ್ದಾರೆ ಅಲ್ಲಿ.
ಅಲ್ಲ ಪಾಲಣ್ಣ, ನೀವು ಇದೆಲ್ಲ ಖರ್ಚು ಮಾಡಿದ್ರಲ್ಲ, ಅದೆಲ್ಲ ಖರ್ಚು ಮಾಡಿಲ್ಲ ಅಂದರೆ ಇವತ್ತು ಇನ್ನಷ್ಟು ದೊಡ್ಡ ಶ್ರೀಮಂತರಾಗಿರ್ತಿದ್ರ?
ಸ್ವಾಮಿ, ನನಗೆ ಶ್ರೀಮಂತಿಕೆ ಬೇಡ, ರಾಜಕೀಯನೂ ಬೇಡ. ನಾನೇನಂತಂದರೆ ಒಬ್ಬ ಸಹ ಇವಾಗ ಏನೋ ಕಷ್ಟ ಅಂತ ಬಂದು ನನಗೆ ರೋಡೇ ಇಲ್ಲ ಅಂತ ನನ್ನ ಮಟ್ಟಕ್ಕೆ ಬಂದಾಗ ಶಾಸಕರ ಮುಖಾಂತರ ಇರ್ಬೋದು, ಜಿಲ್ಲಾ ಅಧಿಕಾರಿ ಮುಖಾಂತರ ಇರ್ಬೋದು, ಇಲ್ಲ ನನ್ನ ಸ್ವಂತ ಬುದ್ಧಿಯಿಂದ ಇರ್ಬೋದು, ರೋಡ್ ಫ್ರೀ ಆಗಿದೆ ಆ ರೋಡ್ ಮಾಡ್ಕೊಡೋಂಥ ಮುಖಾಂತರ ಅದನ್ನು ಕೂಡ ನಾನು ಮಾಡಿಕೊಟ್ಟಿದ್ದೀನಿ. ಆಮೇಲೆ
ನೀವು ಹೇಳೋದೇನು, ನಾನಷ್ಟೇ ಬದುಕಬಾರ್ದು, ನನ್ನ ಸುತ್ತಮುತ್ತ ಇರೋರನ್ನು ಚೆನ್ನಾಗಿರ್ಬೇಕು ಅನ್ನೋ ಆಸೆ.
ಸತ್ಯ ಸತ್ಯ. ಆಮೇಲೆ ನಾವು ನೀವು ಹೇಳಿದ್ದನ್ನ ಕರೆಕ್ಟಾಗೈತೆ. ಒಂದೇನಪ್ಪ ಅಂದರೆ ಅಲ್ಲಿ ಕೊಟ್ಟೆಗರಹಳ್ಳಿ ಗ್ರಾಮದಲ್ಲಿ ಕುಡಿಯೋಕ್ಕೆ ನೀರಿಲ್ಲ ಅಂದ್ರೆ ಸರ್, ಅಲ್ಲಿ ಕುಡಿಯೋಕ್ಕೆ ನೀರಿಲ್ಲ ಅಂದಾಗ ಒಂದು RO plant 6 lakh ಖರ್ಚು ಮಾಡಿ 8 RO plant ಮಾಡಿಕೊಟ್ಟಿದ್ದೀನಿ. ಗುಳು ಜಿಲ್ಲಾ ಪಂಚಾಯತ್ 8 RO plant ಸ್ವಂತ ದುಡ್ಡಿಂದ. ಅದಕ್ಕಿನ್ನೂ ಮಿಷಿನ್ ಕೊಂಡ್ಸೋಕ್ಕಾಗಿಲ್ಲ ನಾವು. ಯಾಕಂದರೆ ದುಡ್ಡು ಅಂದ್ರೆ ಬರಬೇಕಲ್ವ, ದುಡ್ಡನ್ನು ನಾನು ಗ್ರಾಂಟ್ ಹಾಕಿ ಮಾಡಿಲ್ಲ, ಸ್ವಂತ ದುಡ್ಡಿಂದ ನಾನು ದುಡ್ದಂಥ ದುಡ್ಡಿಂದ ನಾನು ಇವತ್ತು 8 RO ಪ್ಲಾಂಟ್ಗಳನ್ನ 6-6 ಲಕ್ಷ ರೂಪಾಯಿ ಖರ್ಚು ಮಾಡಿ ಎಲ್ಲ ಇವತ್ತು ಮಿಷಿನಿಕ ಮಟ್ಟಕ್ಕೆ ಬಂದು ರೆಡಿ ಮಾಡಿ ಕೊಟ್ಟಿದ್ದೀನಿ ಇವತ್ತು.
ಪಾಲಣ್ಣ, ಬಗದಷ್ಟು ನಿಮ್ಮಲ್ಲಿ ಒಳ್ಳೆತನ, ಮಾನವೀಯತೆ, ಸಹಕಾರ ಮಾಡೋ ಮನೋಭಾವ ಇದೆಲ್ಲ ಇನ್ನೂ ಸಿಗ್ತಾನೆ ಹೋಗ್ತಾ ಇದೆ.